KALBURGI ನಗರದಲ್ಲಿ BJP Lok Sabha ಚುನಾವಣಾ ಕಾರ್ಯಾಲಯ ಮಾಜಿ ಶಾಸಕ ರಾಜುಗೌಡರಿಂದ ಉದ್ಘಾಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. KALBURGI ನಗರದಲ್ಲಿ ಇಂದು BJP Lok Sabha ಚುನಾವಣಾ ಕಾರ್ಯಾಲಯವನ್ನು ಸುರಪುರದ ಮತಕ್ಷೇತ್ರದ ಮಾಜಿ ಶಾಸಕರು ಮತ್ತು 2024ರ ಲೋಕಸಭಾ ಚುನಾವಣಾ ಪ್ರಚಾರ ಸಮಿತಿ ಉಸ್ತುವಾರಿಗಳಾದ ರಾಜುಗೌಡ ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ KALBURGI ಜಿಲ್ಲೆಯ ಹಾಲಿ ಲೋಕಸಭಾ ಸದಸ್ಯರಾದ ಉಮೇಶ್ ಯಾದವ್, ಸೇಡಂ ತಾಲೂಕಿನ ಮಾಜಿ ಶಾಸಕರಾದ ರಾಜಕುಮಾರ್ ಪಾಟೀಲ್, ದತ್ತಾತ್ರೇಯ ಪಾಟೀಲ್ ರೇವೂರ್, KALBURGI ಗ್ರಾಮೀಣ ಶಾಸಕರಾದ ಬಸವರಾಜ ಮತ್ತಿಮೂಡ್, KALBURGI ಜಿಲ್ಲಾ BJP ಪಕ್ಷದ ನಗರ ಮತ್ತು ಗ್ರಾಮೀಣ ಅಧ್ಯಕ್ಷರುಗಳಾದ ಚಂದು ಪಾಟೀಲ್, ಶಿವರಾಜ್ ಪಾಟೀಲ್, ರದ್ದೇವಾಡಗಿ, BJP ಪಕ್ಷದ OBC Morcha ಕಾರ್ಯದರ್ಶಿಗಳಾದ ಅವ್ವಣ್ಣ ಮ್ಯಾಕೇರಿ, ಶೋಭಾ ಮಾಣಿ ಸೇರಿದಂತೆ ಅಪಾರ ಪ್ರಮಾಣದ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನೇನು ಹೆಚ್ಚಿಗೆ ಮಾತಾಡೋದಿಲ್ಲ. ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಈ ಒಂದು ಚುನಾವಣೆ ಬಹಳ ಪ್ರಮುಖ ಚುನಾವಣೆ ಇದೆ. ಒಂದು ಮಾತು ನಾವು ಅರ್ಥ ಮಾಡ್ಕೊಳ್ಬೇಕು, ಇದು ನಾವು ಮೋದಿ ಸಾಹೇಬ್ರಿಗೋಸ್ಕರ ಮಾಡಂತ ಚುನಾವಣೆ ಅಲ್ಲ, ನಾವು ಬೇರೆಯವ್ರಿಗೋಸ್ಕರ ಮಾಡಂತ ಚುನಾವಣೆ ಅಲ್ಲ, ನಮ್ಮನ್ನ ನಾವು ರಕ್ಷಣೆ ಮಾಡೋಕ್ಕೋಸ್ಕರ ಮಾಡುವಂತ ಚುನಾವಣೆ. ಮೋದಿ ಸಾಹೇಬ್ರಲ್ಲಿ ಕುಂತಾರಂದ್ರೆ ನಾವು ಸುರಕ್ಷಿತವಾಗಿ ಇಲ್ಲಿದ್ದೀವಿ. ಮೋದಿ ಸಾಹೇಬ್ರ ಮೇಲೆ ಇಲ್ಲ ಅಂತಂದ್ರೆ ನಮ್ಮ ರಕ್ಷಣೆನೇ ಇರ್ಲಾರಂತ ಪರಿಸ್ಥಿತಿ ನಮ್ಗೆ ಈಗಾಗಲೇ ಅನುಭವಿಸಿ ಬಂದಿದೆ. ಅದಕ್ಕೋಸ್ಕರ ದಯವಿಟ್ಟು ನಾನೆಲ್ಲ ನನ್ನ BJPಯ ಕಾರ್ಯಕರ್ತರ ಬಂಧುಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಈ ಚುನಾವಣೆ ನಮ್ಗೋಸ್ಕರ ಮಾಡ್ಕೊಳ್ಳೋಣ. ಬಹಳಷ್ಟು ಜನ ಇಲ್ಲಿ ವಿದೇಶಕ್ಕೆ ಹೋದವ್ರು ಇರ್ತಾರೆ. ಮೊದಲು ನಾವ್ ಯಾರಾದ್ರೂ ಕೇಳಿದ್ರೆ ಯಾವ ದೇಶ ಅಂದ್ರೆ ಅಂಜಂಜ್ ಹೇಳ್ತಿದ್ರು ಚಂದು. ಇವತ್ತು ಯಾವ ಪರಿಸ್ಥಿತಿ ಅಂದ್ರೆ ನಾವು ಭಾರತನ ಅವ್ರು ಕರೆಸ್ತಾರೆ, ಕರೆಸ್ ಕುಂದ್ರಿಸಿ ಅವ್ರು ನಮ್ ಕೂಡ ಒಂದು ಸೆಲ್ಫಿ ತಕ್ಷಂತ ಪರಿಸ್ಥಿತಿ ಬಂದ ಅಂದ್ರೆ ಅದು ಮೋದಿ ಸಾಹೇಬ್ರಿಗೋಸ್ಕರ ಅಷ್ಟೇ ಬಂದಿದೆ. ಈಗ ಆಲ್ರೆಡಿ ಹೋದ್ ಸರಿನೇ ಈ ಚುನಾವಣೆ ಗೆದ್ದು ಬಿಟ್ಟಿರಿ. ನನ್ನ ಇಲ್ಲಿ ಕಳಿಸಿರೋದೇನಪ್ಪಾ ಅಂತಂದ್ರೆ, ಇಲ್ಲಿ ಒಳ್ಳೆ ತಂಡ ಇದೆ, ಆ ತಂಡಕ್ಕೆ ಮ್ಯಾಚ್ ಒಳ್ಳೆ ಕ್ರಿಕೆಟ್ ಆಡಂತ ಟೈಮ್ನಾಗ ದಣು ಆದ್ರ ಹೋಗಿ ನೀರ್ ಗೀರ್ ಒಯ್ದು ಕೊಡು ಅಂತೇಳಿ ಕಳ್ಸಿದ್ರ ಹೊರತಾಗಿ ನಾನು ಪ್ಲೇಯರ್ ಆಗಿ ಕಳ್ಸಿಲ್ಲ. ಯಾಕಂದ್ರೆ ಹೋದ್ ಸರಿನೇ ನೀವು ಪ್ರೂವ್ ಮಾಡಿರಿ ಜಾಧವ್ ಸರ್, ಎಲ್ಲರೂ ಅಪ್ಪು ತಮ್ಮರು ತಾವೆಲ್ಲರೂ ಸೇರಿ ಖರ್ಗೆ ಸಾಹೇಬ್ರನ್ನ ಹೋದ್ ಸರಿನೇ ಸೋಲ್ಸಿ ಇತಿಹಾಸನೇ ಸೃಷ್ಟಿ ಮಾಡಿಬಿಟ್ಟಿದ್ರಿ. ಮತ್ ನಮ್ ತಮ್ಮ ಚಂದು ಪಾಟೀಲ್ ಮಾತಾಡಾಗ ಹೇಳ್ತಿದ್ರು, ದನ ದನ ಅಂತ ಒತ್ತಿ ಒತ್ತಿ ಹೇಳ್ತಿದ್ರು. ಇಲ್ಲಿ ದನದ ಅವಶ್ಯಕತೆನೇ ಇಲ್ಲ, BJP ಕಾರ್ಯಕರ್ತರು ಮನ್ಸಿನಾಗ ನಿರ್ಧಾರ ಮಾಡಿಬಿಟ್ಟಿದ್ದಾರೆ, ಮೋದಿ ಸಾಹೇಬ್ರನ್ನ ಮೂರನೇ ಸಾರಿ ಪ್ರಧಾನ ಮಂತ್ರಿ ಮಾಡೇಬೇಕಂತ.
ನಮ್ಮ ರಾಜು ಗೌಡ್ರೆ, ಶಿವರಾಜ್ ಪಾಟೀಲ್ ರದ್ದಿವಾಡಿ ಅವರೇ, ಚಂದು ಪಾಟೀಲ್ ಅವರೇ, ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಅವರೇ, ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರೇ, ಬಸವರಾಜ್ ಮತ್ತಿಮೋಡ್ ಅವರೇ, ಅವಣ್ಣ ಮ್ಯಾಕೀರ್ ಅವರೇ, ಶಿವಾನಂದ್ ಪ್ರೀತಿ ಅವರೇ, ಶೋಭಾ ಬಾನಿ ಅಕ್ಕ ಅವರೇ, ಶಿವಯೋಗಿ ಅವರೇ, ಮಹಾದೇವ್ ಅವರೇ, ಉಮೇಶ್ ಪಾಟೀಲ್ ಅವರೇ, ಅಶೋಕ್ ಬಗ್ಲಿ ಅವರೇ ಮತ್ತು ಎಲ್ಲ ಶ್ರೇಷ್ಠ ಕಾರ್ಯಕರ್ತರೇ, ಬಂಧುಗಳೇ, ಎಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ವಿಜೇಂದ್ರ ಅವರು ಅಧ್ಯಕ್ಷ ಆದ ಮೇಲೆ ನಮ್ಮ ಕರ್ನಾಟಕದಲ್ಲಿ ಹೊಸ ಸಂಚಲನ ಉಂಟಾಗಿಬಿಟ್ಟಿದೆ. ಅವರು ಬಂದಾಗ ಕೂಡ ಒಳ್ಳೆಯ ರೀತಿಯಲ್ಲಿ ಬರಮಾಡಿಕೊಂಡು ಒಂದು ಇತಿಹಾಸ ಸೃಷ್ಟಿಯಾಗಿದೆ. ನಾವು ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅಂತೇಳಿ ಪ್ರತಿಯೊಬ್ಬರಿಗೆ ನಾವು ಜೊತೆಗೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ನರೇಂದ್ರ ಮೋದಿಯವ್ರ ಜೊತೆಗೆ ತಗೊಂಡು ಹೋಗ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ, ವಿಕಸಿತ ಭಾರತ ಯಾತ್ರೆ, ನರೇಂದ್ರ ಮೋದಿಜಿ ಗ್ಯಾರಂಟಿ ವಾಲಿ ಗಾಡಿ ಇವತ್ತು ಸೇಡಂ ಕ್ಷೇತ್ರ ಎಲ್ಲ ಗ್ರಾಮ ಪಂಚಾಯತಿಗೆ ಹೋಗಿ, ಗುಲ್ಬರ್ಗ ರೂರಲ್ ಗ್ರಾಮ ಪಂಚಾಯತ್ ಎಲ್ಲ ಗ್ರಾಮ ಪಂಚಾಯತ್ ಹೋಗಿ, ಕಲಬುರ್ಗಿ, ಜೇವರ್ಗಿ ಪ್ರತಿ ಊರಿಗೆ ಹೋಗಿ ನಮ್ಮ ನರೇಂದ್ರ ಮೋದಿಜಿಯವರ ಎಲ್ಲ ಕಾರ್ಯಕ್ರಮಗಳು ಈಗಾಗಲೇ ಎಲ್ಲರಿಗೆ ಪ್ರಚಾರ ಆಗಿದೆ. ನಮ್ದು ಒಂದೇ ವಿನಂತಿ ಇದೆ, ಎಲ್ಲರದ್ದು ಘೋಷಣೆ ಇದೆ, ಅಬ್ಕೆ ಬಾರ್ 400 ಪಾರ್.
ಕ್ಷೇತ್ರಕ್ಕೆ ಇವತ್ತು ಅವರು ಉಸ್ತುವಾರಿಯಾಗಿ ನಮಗೆ ಶಕ್ತಿ ತುಂಬಲಿಕ್ಕೆ ಕಳಿಸಿಕೊಟ್ಟಿದ್ದಾರೆ. ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ನಾನು ಹಾರ್ದಿಕವಾದ ನಮ್ಮ ಜಿಲ್ಲೆಗೆ ಈ ಸಂದರ್ಭದಲ್ಲಿ ಸ್ವಾಗತ ಕೊಡ್ತಾ ಇದ್ದೀನಿ. ಈಗ ತಾನೇ ನಮ್ಮ ಚಂದ್ರಗೌಡರು ಹೇಳಿದ್ರು, ರಾಜುಗೌಡರು ತನು ಮನ ಧನದಿಂದ ಈ ಚುನಾವಣೆ ಮಾಡಲಿಕ್ಕೆ ಆಗಮಿಸಿದಂತೆ ಈಗ ತಾನೇ ಹೇಳಿದ್ರು. ಇವತ್ತು ನಮ್ಮ ಜೊತೆ ರಾಜು ಅಣ್ಣರಿದ್ದಾರೆ. ರಾಜು ಅಣ್ಣರ ಅಕ್ಕಪಕ್ಕದಲ್ಲಿ ಇವತ್ತು ನಮ್ಮ ಚಂದ್ರಗೌಡರು ಕೂಡ ಇದ್ದಾರೆ. ಅಪ್ಪಗೌಡರು ಹೇಳ್ತಾ ಇದ್ದಾರೆ, ನಮಗೆ ಏನ್ ಅಂಜಿಕೆ ಇದೆ ಚುನಾವಣೆ ಮಾಡಕ್, ಯಾಕಂದ್ರೆ ಇವತ್ತು ಲಕ್ಷ್ಮೀ ಪುತ್ರರ ವೇದಿಕೆ ಮೇಲೆ ಎಷ್ಟು ಮಂದಿ ನೋಡ್ಲಕ್ಕತ್ರ ಕಣ ತುಂಬಾ ಸಾಲದಷ್ಟು ಲಕ್ಷ್ಮೀ ಪುತ್ರ ವೇದಿಕೆ ಮೇಲೆ ಕುಂತಾರ. ಬರುವ ಚುನಾವಣೆಯಲ್ಲಿ ನಾವು ತನು ಮನ ಧನದಿಂದ ಈ ಚುನಾವಣೆ ಯಶಸ್ವಿಯಾಗಿ ನಡೆಸುವ ಮೂಲಕ ಕಳೆದ ಬಾರಿ 1 ಲಕ್ಷ ಮತಗಳಿಂದ ನಮ್ಮ ಡಾಕ್ಟರ್ ಉಮೇಶ್ ಯಾದವ್ ಗೆದ್ದಿದ್ರು. ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಕಾಂಗ್ರೆಸ್ ಇಂದ ಯಾರೇ ಆದರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ ಮತ್ತಾರು ಅಭ್ಯರ್ಥಿ ಆದರೂ ಕೂಡ 2 ಲಕ್ಷ ಮತಗಳಿಂದ ನಾವು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಇವತ್ತು ರಾಜುಗೌಡರ ನಮ್ಮ ಜೊತೆಲಿದ್ದಾರೆ.
ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರದ ಕಚೇರಿಯ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಸುರಪುರಿನ ಮಾಜಿ ಶಾಸಕರು, ಸಹೋದರರು ಹಾಗೂ ನಮ್ಮ KALBURGIಯ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಯನ್ನ ಹೊತ್ತು ಈ ಒಂದು ಚುನಾವಣೆಯಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ರಾಜು ಅಣ್ಣವರು ಅವರು ಈಗಾಗಲೇ ನಮ್ಮ ಅಧ್ಯಕ್ಷರು, ಇಬ್ರು ಅಧ್ಯಕ್ಷರು ಹೇಳಿದ್ದಾರೆ, ಅವರು ಎಲ್ಲಿ ಕೈ ಹಾಕ್ತಾರೆ ಅಲ್ಲಿ ವಿಜಯ ಕಟ್ಟಿಟ್ಟಿದ್ದ ಬುದ್ಧಿ ಅದು. ಹೀಗಾಗಿ ಅವರು ಯಾವಾಗ ನಮ್ಮ ಉಸ್ತುವಾರಿ ಆಗಿದ್ದಾರೆ ಅಂತಂದ್ರೆ ನಾವು ಖಂಡಿತವಾಗಿ ಇವತ್ತು ಕಾಂಗ್ರೆಸ್ನಿಂದ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ನಾವು ಖಂಡಿತವಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಇದನ್ನ ಹೇಳ್ತಾ, ಇವತ್ತು ವೇದಿಕೆ ಮೇಲೆ ನಮ್ಮ ಅಧ್ಯಕ್ಷರಾದಂತಹ ಚಂದು ಪಾಟೀಲ್ ಅವರು, ಶಿವರಾಜ್ ಅಣ್ಣವರು ಮತ್ತು ಎಲ್ಲಾ ಮುಖಂಡರು ಇವತ್ತೇನು ವೇದಿಕೆ ಮೇಲೆ ಕೂತಿದ್ದಾರೆ. ನಮ್ಮ ಪಾರ್ಲಿಮೆಂಟ್ ಸದಸ್ಯರಾದಂತಹ ಉಮೇಶ್ ಜಾಧವ್ ಸಾಹೇಬ್ರು ಅವರ ಒಂದು ಕಾಲದಲ್ಲಿ ಆದಂತಹ ಅಭಿವೃದ್ಧಿ, ಕೇಂದ್ರದಲ್ಲಿ ಆದಂತಹ ಅಭಿವೃದ್ಧಿ, ಮಾನ್ಯ ಮೋದಿಜಿಯವರ ಸಾಧನೆ ಬಗ್ಗೆ ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ.
ಕಾರ್ಯ ಪ್ರವೃತ್ತ ಆಗ್ತಾ ಇದೆ. ಎಲ್ಲ ನಮ್ಮ ಈ KALBURGI ಲೋಕಸಭಾ ಚುನಾವಣೆ ದೃಷ್ಟಿಯಿಂದ ಜವಾಬ್ದಾರಿಯನ್ನು ತಗೊಂಡಿರುವಂತ ಎಲ್ಲ ಪ್ರಮುಖರು ನಾವಿಲ್ಲಿ ಬಂದಿದ್ದೇವೆ. ಮುಂದಿನ 2 ತಿಂಗಳುಗಳ ಕಾಲ ನಾವು ಸಂಪೂರ್ಣ ಸಮಯವನ್ನ ಬಿಜೆಪಿಗೋಸ್ಕರ, ನರೇಂದ್ರ ಮೋದಿಗೋಸ್ಕರ ನಾವು ಕೊಡ್ತೀವಿ ಅನ್ನುವಂಥವ್ರನ್ನ ನಾವಿಲ್ಲಿ ಕರೆದಿದ್ದೇವೆ. ಯಾರಿಗಾದ್ರೂ ಅನುಮಾನ ಇದೆಯಾ? ಅದರಲ್ಲಿ ಕೊಡ್ಬೋದು ತಾನೆ? ಇಲ್ಲ ಅಂತ ಹೇಳಿದ್ರೆ ಇವತ್ತೇ ಹೇಳ್ಬಿಡಿ, ನಿಮಗೆ ಜವಾಬ್ದಾರಿಯಿಂದ ಮುಕ್ತಿ ಮಾಡ್ತೀವಿ, ನಿಮ್ ಜಾಗಕ್ಕೆ ಬೇರೆಯವ್ರನ್ನ ನಾವು ತಗೊಳ್ತೀವಿ.
ಈ ಲೋಕಸಭೆಯ ಉಸ್ತುವಾರಿಗಳಾಗಿ ಇವತ್ತು ಆಗಮಿಸಿ ಅವರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಾಲಯ ಕೂಡ ನಾವು ಈಗಾಗಲೇ ತಾವೆಲ್ಲರೂ ಸೇರಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇನ್ನೇನು ಚುನಾವಣೆ ಕೆಲವು ದಿನಗಳ ಮಾತ್ರ ಉಳಿದಿದೆ. ಮೊನ್ನೆ ರಾಷ್ಟ್ರೀಯ ಅಧಿವೇಶನದಲ್ಲಿ ಕೂಡ ಇವತ್ತು ಮತ್ತೆ KALBURGI ಅಭ್ಯರ್ಥಿ ಕಾಂಗ್ರೆಸ್ ಯಾರೇ ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು 1.5-2 ಲಕ್ಷ ಮತಗಳನ್ನು ಗೆಲ್ಲಿಸಿ ಕರ್ಕೊಂಡು ಬರ್ತೀವಿ ಅಂತಕ್ಕಂಥ ಕೂಡ ನಮ್ಮೆಲ್ಲ ಜಿಲ್ಲಾ ನಾಯಕರು ಮತ್ತು ಅಧ್ಯಕ್ಷರು ಎಲ್ಲರೂ ಕೂಡ ಈಗಾಗಲೇ ರಾಷ್ಟ್ರೀಯ ನಾಯಕರು ಕೂಡ ನಾವು ಹೇಳಿದೆವು. ಇಲ್ಲಿ ಆಗಮಿಸಿದಂತ ಎಲ್ಲ ನನ್ನ ಪಕ್ಷದ ಹಿರಿಯರು, ತಾಯಂದಿರಾಗಿರ್ಬೋದು, ಸೋದರರು ಸೋದರಿ ಆಗಿರ್ಬೋದು, ಇನ್ನೇನು 65-70 ದಿನಗಳು ನಮ್ಮ ಕಡೆ ಸಮಯ ಉಳಿದಿದೆ. ಇವತ್ತು ಹಗಲು ರಾತ್ರಿಯಾಗಿ ಇವತ್ತು ಚುನಾವಣೆ ಮಾಡಿ KALBURGI ಲೋಕಸಭೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸಿ ನಾವು ರಾಜ್ಯದ ಅಧ್ಯಕ್ಷರಾದ ವಿಜಯಣ್ಣವರ ನೇತೃತ್ವದಲ್ಲಿ ಚುನಾವಣೆ ಮಾಡಿ ಹೆಚ್ಚಿನ ಮತಗಳನ್ನು ಗೆದ್ದಿದ್ದೀವಿ ಅಂತಕ್ಕಂಥ ಕೂಡ ಈಗಾಗಲೇ ನಾವು ಮತ್ತು ಎಲ್ಲರೂ ಕೂಡ ತಯಾರಾಗಿ ಇಲ್ಲಿ ಬಂದಿದ್ದೇವೆ.